ಹೇಳೋದು ಕೂಡಲ ಸಂಗಮದಲ್ಲಿ. ಎಂಥ ಭೂಮಿ ಇದು! ಈ ಭೂಮಿ ಮನುವಾದವನ್ನ ಮಟ್ಟ ಹಾಕದಂತ ಭೂಮಿ ಯಾವ್ದಾದ್ರು ಇತ್ತು ಅಂದ್ರೆ ಅದು ಕರ್ನಾಟಕದ ಕೂಡಲ ಸಂಗಮ. ಮನುವಾದಕ್ಕೆ ಬೆಂಕಿ ಹಚ್ಚಿದಂತ ಭೂಮಿ ಇದು. ಜಾತಿ ವರ್ಣ ವರ್ಗ ರಹಿತವಾಗಿ ಸಮಾಜ ಕಟ್ಟಿದಂತ ಭೂಮಿ ಇದು. ಜಾತಿಗೆ, ವರ್ಣಕ್ಕೆ, ವರ್ಗಕ್ಕೆ ಬೆಂಕಿ ಹಚ್ಚಿ ಮನುವಾದವನ್ನ ಮಟ್ಟ ಹಾಕಿದಂತ ಭೂಮಿ ಇದು. ಇಂಥ ಭೂಮಿ ಒಳಗಡೆ ಎರಡು ಧ್ರುವ ನಕ್ಷತ್ರಗಳು, ಭೀಮ ಮತ್ತು ಬಸವ, ಇವರಿಬ್ಬರ ಸಂಗಮವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕಾರ್ಯಕ್ರಮ ಮಾಡಿದಿರಿ. ಜೋರಾಗಿ ಚಪ್ಪಾಳೆ ಹೊಡೆದ್ರಿ. ನಿಜವಾಗ್ಲೂ ಆಗಬೇಕಾದ್ದೇ ಇದು, ಆಗಬೇಕಾದ್ದೇ ಇದು. ಹಾಗಾಗಿ ಇಂಥ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಒಂದೇ ವಿಷಯ ಏನಪ್ಪಾ ಅಂದ್ರೆ, ಬಸವ ಭೀಮ ಸಂಗಮ ಕಾರ್ಯಕ್ರಮ ಬೇರೇನೂ ಅಲ್ಲ, ಅದು ಏನೇನೂ ಅಲ್ಲ. ಅದು ಏನಪ್ಪಾ ಅದು ಅಂದ್ರೆ, ಭಾರತದ ಸಂವಿಧಾನದ ಹೃದಯ ಇದು. ಭಾರತದ ಸಂವಿಧಾನದ ಹೃದಯ ಯಾವುದು? ಬಸವ ಭೀಮರ ಸಂಗಮವೇ ಭಾರತದ ಸಂವಿಧಾನದ ಹೃದಯ. ಹೃದಯ ಅಂತ ಯಾಕೆ ಹೇಳ್ತೇನೆ? ಸಮಾನತೆ, ಸೋದರತೆ, ಭ್ರಾತೃತ್ವ, ಇವು ಮೂರು ಎಲ್ಲಿದೆಯಪ್ಪ ಅಂದ್ರೆ ಅದು ಬಸವನ ಭೂಮಿಯಲ್ಲಿ ಬಿತ್ತು ಬೆಳೆದಂತ ಫಲ ಇದು. ಬಸವ ಮತ್ತು ಭೀಮ ಇವರಿಬ್ಬರ ಸಂದೇಶವನ್ನು ಒಳಗೊಂಡಿರ್ತಕ್ಕಂಥ ಏನು ಸಂಗಮ ಇದೆ, ಕೂಡಲ ಸಂಗಮ, ಇದು ಸಂವಿಧಾನದ ಹೃದಯದ ಭಾಗ. ಹಾಗಾಗಿ ಇಲ್ಲಿಂದಲೇ ಪ್ರಾರಂಭ ಆಗಬೇಕು. ಅವರು ಮೀಟಿಂಗ್ ಕರೆದಾಗ ಹೇಳ್ತಾ ಇದ್ರು, ಸಾಂಸ್ಕೃತಿಕ ನಾಯಕ ಬಸವಣ್ಣ ಕೂಡಲ ಸಂಗಮದಲ್ಲೇ ಪ್ರಾರಂಭ ಆಗಬೇಕು ಸ್ವಾಮಿಗಳಿಂದ ಮೀಟಿಂಗ್ ಅಲ್ಲಿ. ಅದಕ್ಕೆ ನಾವು ಇಲ್ಲೇ ಸಂಗಮದಲ್ಲೇ ಮಾಡ್ಬಿಟ್ಟು ಮುಖ್ಯಮಂತ್ರಿ ಕರೆಸಿ ಬಹಳ ಅದ್ದೂರಿಯಾದಂತ ಕಾರ್ಯಕ್ರಮ ಮಾಡ್ಬಿಟ್ವಿ. ಒಳ್ಳೆ ಸಂದೇಶ ನಾಡಿಗೆ ಹೋಯ್ತು. ಒಂದು ಕಡೆ ಬಸವಣ್ಣ, ಒಂದು ಕಡೆ ಬಾಬಾ ಸಾಹೇಬ್. ಇತಿಹಾಸ ಅದು. ಇಂತಹ ಕಾರ್ಯಕ್ರಮಗಳನ್ನ ಪದೇ ಪದೇ ಯಾಕೆ ನಮ್ಮ ಈ ಕೂಡಲ ಸಂಗಮದಲ್ಲಿ ವಿಜಯಾನಂದ ಕಾಶಪ್ಪ ಅವರು ಮಾಡ್ತಿದ್ದಾರೆ ಅಂದ್ರೆ, ಇದು ಹಿಂದುತ್ವ ವರ್ಸಸ್ ಬಂಧುತ್ವ. ಯಾವುದು? ಯಾವ್ದಿದು? ಈ ಕಾರ್ಯಕ್ರಮ ಯಾವುದು? ಹಿಂದುತ್ವ ವರ್ಸಸ್ ಬಂಧುತ್ವ. ಯಾವ್ದು ಆಯ್ಕೆ ಮಾಡ್ಕೋಬೇಕು ನಾವೀಗ? ಕೈ ಎತ್ತಿ, ಎಲ್ಲರೂ ಕೈ ಎತ್ತಬೇಕು. ನಮಗ್ ಬೇಕಾಗಿರುವುದೇನು? ಬಂಧುತ್ವ ಬೇಕೇ ಹೊರತು ಬೆಂಕಿ ಹಚ್ಚುವ ಹಿಂದುತ್ವ ಬೇಡ. ಇದು ಸಂದೇಶ. ಇವತ್ತಿನ ಸಂದೇಶ ಯಾವುದು? ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ವರ್ಣದ ಹೆಸರಲ್ಲಿ ಬೆಂಕಿ ಹಚ್ಚೋ ಕೆಲಸ ನಮಗೆ ಬೇಡ. ಬಂಧುತ್ವ ಇಲ್ಲದೆ ಇರ್ತಕ್ಕಂಥ ಹಿಂದುತ್ವ ಬಂಧುತ್ವನೇ ಇಲ್ಲದೆ ಇರತಕ್ಕಂಥ ಹಿಂದುತ್ವ ದೇಶದ ಅಖಂಡತೆಗೆ ಅಪಾಯ, ದೇಶದ ಭೂಪಟ್ಟಕ್ಕೆ ಅಪಾಯ. ಅದಕ್ಕೆ ಇದನ್ನ ಗೊತ್ತಾಗಿ ಬಸವಣ್ಣ 11ನೇ ಶತಮಾನದಲ್ಲಿ ಬಂಧುತ್ವ, ಎಂತ ಬಂಧುತ್ವ ಅದು, ಎಂತ ಬಂಧುತ್ವ? ಮೇಲಾಗಲು ಅಲ್ಲೇನು, ಎಲ್ಲಿರ್ತೀನಿ? ಕೀಳಾಗಿ ಇರುವೆನು. ಕೀಳಿಂಗಲ್ಲವೇ ಹಯನು ಕರಗುವುದು ಹಾಲ. ಆಕಳಲ್ಲಿ ಹಾಲು ಬರೋದು ಎಲ್ಲಿ ಬರ್ತದೆ? ಎಲ್ಲಿ ಬರ್ತದೆ? ಕೊಂಬಲ್ ಬರ್ತದ, ಕೆಸರಲ್ಲಿ ಬರ್ತದ? ಆ ಆಕಳ ಹಾಲು ಬರೋದು ಕೆಸರಲ್ಲಿ. ಮೇಲಾಗಿ ನರಕದಿ ಓಲಾಡಲಾರೆನು. ಕೀಳಿಂಗಲ್ಲವೇ ಅಯನು ಕರಗುವುದು ಹಾಲ. ಏನ್ ಬಸವಣ್ಣನ ಮಾತು! ಮೇಲಾಗಲೊಲ್ಲೇನು ಕೀಳಾಗಿರುವೆನು, ನಿಮ್ಮ ಶರಣರ ಪಾವನ ಪಾದದ ಕೆಳಗೆ ಕೆರವಾಗಿರಿಸೆಯ ಕೂಡಲ ಸಂಗಮ ದೇವ. ಈ ಭೂಮಿ ಬಂಧುತ್ವದ ಭೂಮಿ. ಇಲ್ಲಿ ನೀವು ಹಿಂದುತ್ವದ ಬೀಜವನ್ನು ಬಿತ್ತಲಿಕ್ಕೆ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನೀವು ಪ್ರಮಾಣ ಮಾಡಿ ಈ ಬಸವ ಭೀಮ ಸಂಗಮವನ್ನು ಕೊಂಡೊಯ್ಯಬೇಕು. ಏನ್ ಸ್ವಾಮಿಗಳೇ ನೀವು ಹಿಂಗೆ ಹೇಳ್ತಾ ಇದ್ದೀರಲ್ಲ? ಹೌದು, ಇವತ್ತು ಈ ದೇಶದಲ್ಲಿ ಏನ್ ನಡೀತಾ ಇದೆ, ಏನ್ ನಡೀತಾ ಇದೆ? ಯಾವ ಹಿಂದುತ್ವದ ಜ್ವಾಲೆಯಲ್ಲಿ ಸಿಕ್ಕಾಕೊಂಡು, ಬೆಂಕಿ ಜ್ವಾಲೆಯಲ್ಲಿ ಸಿಕ್ಕಾಕೊಂಡು ಯಾರು ನರಳ್ತಾ ಇರೋರು ಯಾರು? ಅವ್ರ ಮಕ್ಕಳೆಲ್ಲ ಆಫ್ರಿಕಾದಲ್ಲಿ, ಅಮೆರಿಕದಲ್ಲಿ, ನ್ಯೂಯಾರ್ಕ್, ನೆದರ್ಲ್ಯಾಂಡ್ ಅಲ್ಲಿ, ನ್ಯೂಯಾರ್ಕ್ ಅಲ್ಲಿ ಓದ್ತಿದ್ದಾರೆ. ನಮ್ಮ ಮಕ್ಕಳೆಲ್ಲ ಪಾಪ ಬೀದಿಯಲ್ಲಿ ನಿಂತ್ಕೊಂಡು ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಬಡಿಗೆ ಹಿಡ್ಕೊಂಡು ಬೀದಿಲಿ ನಿಂತಿದ್ದಾರೆ. ಇದನ್ನ ಮೊಟ್ಟ ಮೊದಲ ಬಾರಿಗೆ ಅವತ್ತಿನ ಕಾಲಕ್ಕೆ ಬಸವಣ್ಣನವರು ಯಾಕೆ ಎಮ್ಮವರು ಬೆಸಗೊಂಡರ ಸುಬಲತ್ನೆ ಅಂತ ಯಾಕಂದ್ರು? ನಿಮಗೂ ನಮಗೂ ನಿಮ್ಮಪ್ಪ ಯಾರು ಅಂತ ಕೇಳಿದ್ರೆ ನಿಮ್ಮ ಅಪ್ಪನ ಹೆಸರು ಹೇಳ್ಬಿಡ್ತಾರೆ, ನಮ್ಮ ಅಪ್ಪನ ಹೆಸರು ಹೇಳ್ಬಿಡ್ತೀನಿ. ಬಸವಣ್ಣ ನಿಮ್ಮಪ್ಪ ಯಾರು ಅಂತ ಕೇಳಿದ್ರೆ ಹೇಳೋದೇನೋ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಾಕಯ್ಯ. ಇದು ಬಂಧುತ್ವದ ಭೂಮಿ ಕೂಡಲ ಸಂಗಮ, ಹಿಂದುತ್ವದ ಭೂಮಿ ಅಲ್ಲ. ಆದ್ರೆ ಹಿಂದುತ್ವದ ಬೀಜವನ್ನ ಬಿತ್ತಿ ಇವತ್ತು ಹಿಂದುತ್ವ ಅಂದ್ರೆ ಓಟಿನ ರಾಜಕಾರಣದ ಬ್ಯಾಂಕ್ ಅಷ್ಟೇ, ಅದು ಮತ ಬ್ಯಾಂಕ್ ಹಿಂದುತ್ವ, ಇನ್ನೇನಿಲ್ಲ ಅದು.
ಮತಕ್ಕೋಸ್ಕರ ಬೇಕು ಅಗಸರು, ಗಾಣಿಗರು, ಉಪ್ಪಾರರು, ನೇಕಾರರು, ದೇವಾಂಗರು, ಮಾದಿಗರು, ವಲಯರು, ಮತ ಬ್ಯಾಂಕ್ ಅಷ್ಟೇ, ಇನ್ನೇನು ಇಲ್ಲ ಹಿಂದುತ್ವದಲ್ಲಿ. ಆದ್ರೆ ಬಂಧುತ್ವದಲ್ಲಿ ಏನಿದೆ ಅಂದ್ರೆ, ಒಲೆಯಲ್ಲದೆ ತಲೆಯಲ್ಲಿ ಹುಟ್ಟುವನೆ ಮನುಜ. ಏ ವಲಯ ವಲಯ ಎಂಬುವರಲ್ಲೋ, ವಲಯರು ಊರ ಒಳಗಿರುವರೇ, ಪರದನ ಪರಸ್ತ್ರೀಯನ್ನು ಒಪ್ಪುವನೇ ವಲಯ, ತಂದೆ ತಾಯಿಯನ್ನು ಸಲಹಲು ನಿರಾಕರಿಸುವನೇ ವಲಯ. ವಲಯರು ಊರ ಹೊರಗಿಲ್ಲ, ಪರದನ ಪರಸ್ತ್ರೀಯನ್ನು ಒಪ್ಪುವನೇ ವಲಯ. ಅಂತಪ್ಪ ವಲಯನನ್ನು ಬಿಟ್ಟು ಊರ ಹೊರಗಿರುವವನ್ನು ವಲಯ ವಲಯ ಎಂದರೆ ಕರತಂದು ಎಡಗಾಲಿನ ಪಾದರಾಕ್ಷೆಯಿಂದ ಲೊಟಲಟನೆ ಒಡೆಯಂದ ಅಂಬಿಗರ ಚೌಡಯ್ಯ ಅಂತೇಳಿ 12ನೇ ಶತಮಾನದಲ್ಲಿ ಯಾರಪ್ಪ ವಲಯರು? ಪರದನ ಪರಸ್ತ್ರೀನ ಒಪ್ಪುವನೇ ವಲಯ. ತಂದೆ ತಾಯಿಯನ್ನು ಯಾರು ಧಿಕ್ಕರಿಸ್ತಾನ ಅವನು ವಲಯ. ಮಾತಿಗೆ ತಪ್ಪಿ ನಡೆಯೋನು ವಲಯ, ನುಡಿಯಲ್ಲಿ ನಡೆಯಲ್ಲಿ ಕರ್ಕಶ ಇದ್ರೆ ಅವನು ವಲಯ. ಎಂಥ ಸಾಮರಸ್ಯ, ಎಂಥ ಬೀಜವನ್ನ ಬಸವಣ್ಣವರು ಬಿತ್ತಿದ್ರು ಇಲ್ಲಿ. ಅದಕ್ಕೆ ನಾನು ಪರಶುರಾಮ್ ಮಹಾರಾಜರಿಗೆ ಹೇಳಿದೆ, ಇಲ್ಲ ಇಲ್ಲ, ಈ ಬಸವ ಭೀಮ ಸಂಗಮ ಆದ್ರೆ, ಇವರಿಬ್ಬರ ಸಂಗಮ ಆಯ್ತು ಅಂದ್ರೆ ಅದು ಭಾರತದ ಸಮಗ್ರತೆ, ಸೋದರತೆ, ಭ್ರಾತೃತ್ವದ ತಳಹದಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇವಲ ಬಸವ ಭೀಮ ಸಂಗಮ ಆಯಿತು ಅಂದ್ರೆ ವಿಧಾನಸೌಧವೇ ನಿಮ್ದಾಗತ್ತೆ, ಕೆಂಪು ಕೋಟೆ ನಿಮ್ದಾಗತ್ತೆ. ಇದು ಈ ಸಂದೇಶ. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಪ್ರಾಸ್ತಾವಿಕ ಮಾತುಗಳನ್ನು ಹೇಳ್ತಾ ಇದ್ರು. ಬುದ್ಧ ಈ ಭೂಮಿಗೆ ಬೀಜ ಆದ್ರೆ ಬಸವಣ್ಣ ದೊಡ್ಡ ಹೆಮ್ಮರ ಮರ. ಬುದ್ಧ ಬೀಜ, ಬಸವಣ್ಣ ಮರ ಆದ್ರೆ ಅಂಬೇಡ್ಕರ್ ಫಲ. ಅವರು ಬಿಟ್ಟಿರ್ತಕ್ಕಂಥ ಫಲವನ್ನ ನಾವೆಲ್ಲರೂ, ಎಲ್ಲ ಸರ್ವ ಸಮಾಜದವರು ಆ ಫಲವನ್ನ ನಾವು ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಕನಕ, ಕಬೀರ ಎಲ್ಲ ಮಹಾತ್ಮರು, ಸಂತರು ನಮ್ಗೆ ಹೇಳಿರೋದೇನಂದ್ರೆ ದಯೆ, ಮಾನವೀಯ ಮೌಲ್ಯ ಇದನ್ನು ಹೇಳಿದ್ದಾರೆ. ಆದ್ರೆ ಹಿಂದುತ್ವದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ ಜಾತಿ, ವರ್ಣ, ವರ್ಗದ ಆಧಾರದ ಮೇಲೆ ಇಡೀ ಮಾನವ ಸಮಾಜವನ್ನೇ ಬಹಳ ಅಮಾನವೀಯವಾಗಿ ನಡೆಸ್ಕೊಂಡು ಬಂದಂತ ಏನು 2600 ವರ್ಷಗಳ ಈ ಅಸಮಾನತೆ ಇದೆ, ಈ ಅಸಮಾನತೆಗೆ ಬಹಳ ಮಟ್ಟ ಹಾಕಿ ಕೊಡಲಿ ಪೆಟ್ಟನ್ನ ಕೊಟ್ಟಂತವ್ರು ಯಾರಂದ್ರೆ ಬುದ್ಧ, ಬಸವ, ಅಂಬೇಡ್ಕರ್. ಈ ಒಂದು ಅಸಮಾನತೆಯ ಬೀಜವನ್ನ ಕೊಳೆತು ನಾರುವಂತೆ ಮಾಡಿದ್ರು, ಅದನ್ನ ಬೆಳಿಲಿಕ್ಕೆ ಬಿಡ್ಲಿಲ್ಲ ಅವರು. ಆದ್ರೂ ಮಧ್ಯ ಮಧ್ಯೆ ಈ ಕಳೆಗಳು ಬರ್ತಾ ಇರ್ತಾವ. ಕಳೆ ಜಾಸ್ತಿ ಆದ್ರೆ ಹೊಲದಲ್ಲಿ ಕಳೆ ಜಾಸ್ತಿ ಆದ್ರೆ ಬೆಳೆ ನಾಶ ಆಗ್ಬಿಡ್ತದೆ. ಕಳೆಗಳು ನಾಶ ಆಗ್ಬೇಕು ಅಂತೇಳಿ ವಿಜಯಾನಂದ ಕಾಸಪ್ಪನವರು ಶುರು ಮಾಡಿದ್ದಾರೆ ಬಸವ ಭೀಮ ಸಂಗಮವನ್ನು. ಕಳೆ ಕೀಳ ಕೆಲಸ ನಾವು ಅಷ್ಟು ಸುಲಭವಾಗಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ಕಳೆ ಕೀಳಬೇಕು, ಕಳೆಗಳು ಜಾಸ್ತಿ ಇದೆ. ಅದು ಯಾವ ಕಳೆ ಅಂದ್ರೆ ಅದು ಮನುಸ್ಮೃತಿಯ ಕಳೆ, ತಾರತಮ್ಯದ ಕಳೆ, ಅಸಮಾನತೆಯ ಕಳೆ, ಜಾತಿಯ ಕಳೆ. ಇಂಥ ಕಳೆಯನ್ನು ಕೀಳಲಿಕ್ಕೋಸ್ಕರನೇ ಬಸವಣ್ಣ 12ನೇ ಶತಮಾನದಲ್ಲಿ ಅಂಗದ ಮೇಲೆ ಲಿಂಗಸ್ವಾಯಿತವಾದ ಒಲೆಮಾದಿಗರ ಮನೆಯ ಸುನಕವಾದರೂ ಸರಿ, ಅಂಗದ ಮೇಲೆ ಲಿಂಗಸ್ವಾಯಿತವಾದ ಒಲೆಮಾದಿಗರ ಮನೆಯ ನಾಯಿ. ನೋಡಿ, ಮನುಷ್ಯರು ಹೇಳಿಲ್ಲ ಅವರು, ಅವರ ಮನೆ ನಾಯಿಯಾಗಿದ್ರು ಸರಿ, ಅಂಗದ ಮೇಲೆ ಲಿಂಗಸ್ವಾಯಿತವಾದ ಒಲೆಮಾದಿಗರ ಮನೆಯ ಸುನಕವಾದರೂ ಸರಿ, ಕರತಂದು ಪಂಚವಾದ್ಯವನಿಗೆ ಸನ್ಮಾನಿಸುವ ಕೂಡಲ ಸಂಗಮ ದೇವ. ಇದು ಬಂಧುತ್ವದ ಬೀಜ, ಹಿಂದುತ್ವದ ಬೀಜ. ಹಿಂದುತ್ವದ ಬೀಜ ಹೆಂಗಿದೆ ಅಂದ್ರೆ, ಓಂ ಭೂರ್ಭುವಃ ಸ್ವಾಹ ತತ್ಸವಿತರ್ವರೆಣ್ಯಂ. ಕೇಳೋರ್ಗೂ ಗೊತ್ತಾಗ್ಬಾರ್ದು, ಹೇಳೋರ್ಗೂ ಗೊತ್ತಾಗ್ಬಾರ್ದು. ಅವನಿಗೂ ಗೊತ್ತಿಲ್ಲ, ಇವನಿಗೂ ಗೊತ್ತಿಲ್ಲ. ಇದು ಈ ಪರಿಸ್ಥಿತಿ ಇದೆ. ಅದಕ್ಕೆ ಕೂಡಲ ಸಂಗಮವನ್ನೇ ನೀವು ಆಯ್ಕೆ ಮಾಡಿಕೊಂಡು, ನನಗೆ ಎಲ್ಲರೂ ಫೋನ್ ಮೇಲೆ ಫೋನ್ ಇಲ್ಲ, ವಿಜಯಾನಂದ ಕಾಸಪ್ಪ ಅವರು ಒಂದು ರಥ ಎಳ್ಕೊಂಡ್ ಬರ್ತಾರೆ. ಏನ್ ರಥ ಅದು? ಬಸವ ಭೀಮ ಸಂಗಮದ ರಥ. ಅದನ್ನ ಇಡೀ ನಾಡಿನಾದ್ಯಂತ ಎಳೆದು ಬಿಟ್ರೆ ನಿಜವಾಗ್ಲೂ ಫೋಟೋಗಳಲ್ಲಿ ಏನ್ ಇಟ್ಕೊಂಡಿದ್ದೀವಿ ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಿಮ್ಮ ಹೃದಯ ಮತ್ತು ನಿಮ್ಮ ನೆತ್ತಿಯ ಮೇಲೆ ಅವ್ರನ್ನ ಇಟ್ಕೊಂಡು ಓಡಾಡ್ತೀರಾ, ಈ ರಾಜ್ಯದ ಸಾಮಾಜಿಕ ಆರ್ಥಿಕ ಬದಲಾವಣೆಗಳೇ ಆಗ್ಬಿಡ್ತವೆ ಅಂತೇಳಿ. ಈ ಬದಲಾವಣೆಗಳಾಗ್ಲಿ ಅಂತೇನೆ ನಾವು ಬಸವಾದಿ ಶಿವಶರಣರು, ಬಸವಾದಿ ಶಿವಶರಣರು, ಶರಣ ಧರ್ಮ, ಅಯ್ಯ ನೀ ಮೆಟ್ಟಿದ ಧರೆ ಪಾವನ, ಅಯ್ಯ ನಿಮ್ಮ ಚಮ್ಮಾವಿಗೆ, ನಿಮ್ಮ ಶರಣರು ಮೆಟ್ಟಿದ ಚಮ್ಮಾವಿಗೆ ಎನ್ನ ಶಿರಸ್ಸಿಗೆ ಟೋಪಿಯಾಗಿರಲಿ. ನೀವು ಶರಣರು ಮೆಟ್ಟಿದರಲ್ಲ ಚಮ್ಮಾವಿಗೆ, ಅದು ನನ್ನ ಶಿರಸ್ಸಿಗೆ ಟೋಪಿಯಾಗಿರಲಿ ಎಂದು ಬಸವಣ್ಣವರು. ಶರಣರ ಮೆಟ್ಟಿದ ನಡೆ ಪಾವನ, ನುಡಿ ಪಾವನ. ಇಂತಹ ಬಸವ ಭೂಮಿಯಲ್ಲಿ ನಾವು ಇವತ್ತು ಸಂಗಮ ಆಗ್ಬೇಕಾದ್ರೆ, ನಾವೆಲ್ಲರೂ ಆಗ್ಬೇಕಾದ್ರೆ ನಾವು ಒಗ್ಗಟ್ಟಾಗಿರ್ಬೇಕು ಅಂದ್ರೆ ಹೆಂಗಿರ್ಬೇಕು? ನಮ್ಮಲ್ಲಿ ಮನುವಾದಿಗಳು ಜಲ್ಲಿ ಬ್ಯಾರೆ, ಕಂಕರ್ ಬ್ಯಾರೆ, ರೇತಿ ಬ್ಯಾರೆ, ಕಬ್ಬಣ ಬ್ಯಾರೆ, ನೀರ್ ಬ್ಯಾರೆ, ಸಿಮೆಂಟ್ ಬ್ಯಾರೆ ಮಾಡ್ಬಿಟ್ಟಿದ್ದಾರೆ.
ನೀ ಎಷ್ಟೇ ಲೋಡ್ ಕಂಕರ್ ಇದ್ರೂನು, ಎಷ್ಟೇ ಲೋಡ್ ರೇತಿ ಇದ್ರೂನು, ಎಷ್ಟೇ ಲೋಡ್ ಸಿಮೆಂಟ್ ಇದ್ರೂನು ನೀರಿಲ್ಲ ಅಂದ್ರೆ ಕಾಂಕ್ರೀಟ್ ಆಗಲ್ಲ. ಎಲ್ಲರೂ ಕಾಂಕ್ರೀಟ್ ಆಗಬೇಕು ಅನ್ನೋದೇ ಬಂಧುತ್ವ, ಅದೇ ಬಸವ ತತ್ವ, ಅದೇ ಅಂಬೇಡ್ಕರ್ ತತ್ವ. ಕಾಂಕ್ರೀಟ್ ಆಗಬೇಕು. ಅವರು ಕಾಂಕ್ರೀಟ್ ಆಗಕ್ ಬಿಡಲ್ಲ. ಅವ್ರು ಏನ್ ಮಾಡ್ತಾರೆ, ಎಲ್ಲರನ್ನು ವಿಭಾಗ ಮಾಡಿ ಇಟ್ಬಿಟ್ಟಿದ್ದಾರೆ. ಅದಕ್ಕೆ ಬಂಧುಗಳೇ, ನಾವು ಈ ಕೂಡಲ ಸಂಗಮದಿಂದ ನಾವು ಅರ್ಥ ಮಾಡ್ಕೋಬೇಕಾದ ಯಾವುದು ಅಂದ್ರೆ, ಪಾರಿವಾಳಗಳು ಮಸೀದಿಲಿ ಗೂಡು ಕಟ್ಬಿಡ್ತಾವ ಮಸೀದಿ ಒಳಗಡೆ. ಆ ಮಸೀದಿ ಒಳಗೆ ಕಟ್ಟಿದಾಗ ಅವರು ಮುಸಲ್ಮಾನರ ಗುರುಗಳು ಏನ್ ಮಾಡ್ತಾರೆ, ರಂಜಾನ್ ಬಂದ್ಬಿಡುತ್ತೆ, ಬಣ್ಣ ಹೊಡಿಬೇಕಲ್ಲ, ಮಸೀದಿಗೆ ಬಣ್ಣ ಹೊಡಿಬೇಕಾದ್ರೆ ಗೂಡನ್ ಕಿತ್ತಾಕ್ಬಿಡ್ತಾರೆ. ಅವು ನೋಡ್ತವೆ, ಏನಪ್ಪಾ ಇದು ನಮ್ಮ ಗೂಡ್ನ ಕಿತ್ತಾಕ್ಬಿಟ್ನಲ್ಲ ಅಂತೇಳಿ ಚರ್ಚ್ಗೆ ಹೋಗಿ ಕಟ್ಬಿಡ್ತಾವ. ಆ ಚರ್ಚಿನ ಪಾದರಿ ಸುಮ್ಮನೆ ಇರ್ತಾನೆ, ಕ್ರಿಸ್ಮಸ್ ಬಂದಾಗ ಬಣ್ಣ ಹೊಡಿಬೇಕಲ್ಲ, ಅಲ್ಲಿಂದ ಕಿತ್ತಾಕ್ಬಿಡ್ತಾರೆ. ಅವು ಹೊರಗಡೆ ನಿಂತ್ಕೊಂಡು ಏನಪ್ಪ ಮಸೀದಿನೂ ಬಿಡ್ಲಿಲ್ಲ, ಚರ್ಚಲ್ಲೂ ಬಿಟ್ಟಿಲ್ಲ, ಇನ್ನೇನ್ ಮಾಡೋದು ಅಂತ ಶಿವನ್ ದೇವಸ್ಥಾನಕ್ಕೆ ಬಂದು ಕಟ್ತಾವ. ಆ ಶಿವನ್ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬ ಬಂತಲ್ಲ, ಅವ ಸುಮ್ಮನೆ ಇರ್ತಾನ, ಅವನು ಕಿತ್ತಾಕ್ಬಿಡ್ತಾನೆ. ಇವು ಹಕ್ಕಿಗಳೆಲ್ಲ ಪಾರಿವಾಳ ಹೊರಗೆ ಬಂದು ಏನಪ್ಪ ನಮ್ಗೆ ಮಸೀದಲ್ಲೂ ಜಾಗ ಇಲ್ಲ, ಚರ್ಚಲ್ಲೂ ಜಾಗ ಇಲ್ಲ, ಟೆಂಪಲ್ ಅಲ್ಲೂ ಜಾಗ ಇಲ್ಲ, ಹಾಗಾದ್ರೆ ನಮ್ಮ ದೇವರು ಯಾವುದು, ನಮ್ಮ ಧರ್ಮ ಯಾವುದು ಅಂತ ಮಾತಾಡ್ಕೋಬೇಕಾದ್ರೆ ಒಂದು ಪಾರಿವಾಳ ಹೇಳ್ತದೆ, ಏ ಮೂರ್ಖರೇ, ಅವ್ರು ಯಾರು ಮನುಷ್ಯರಲ್ಲ, ಅವರು ನಮಗೆ ಮಸೀದಿಲೂ ಬಿಟ್ಟಿಲ್ಲ, ಚರ್ಚಲ್ಲೂ ಬಿಟ್ಟಿಲ್ಲ, ದೇವಸ್ಥಾನದಲ್ಲೂ ಬಿಟ್ಟಿಲ್ಲ. ನಮ್ಮ ಧರ್ಮ ಯಾವ ಅಂದ್ರೆ ಪ್ರಕೃತಿನೇ ನಮ್ಮ ಧರ್ಮ, ಪ್ರಕೃತಿಯೇ ನಮ್ಮ ದೇವರು, ನಡೀರಿ ಹೋಗೋಣ ಪ್ರಕೃತಿಗೆ ಅಂತ ಹೊರಟೋಗ್ಬಿಡ್ತಾವೆ. ಅದಕ್ಕೆ ಬಸವಣ್ಣ ಏನ್ ಹೇಳಿದಾನೆ ಅಂದ್ರೆ, ಪ್ರಕೃತಿಯೇ ಗಣ ಗುರು ಲಿಂಗ ಜಂಗಮ ಜಗವೇ ಕೂಡಲ ಸಂಗಮ. ಯಾವುದು ಕೂಡಲ ಸಂಗಮ? ಪ್ರಕೃತಿಯೇ ಘನ ಗುರು ಲಿಂಗ ಜಂಗಮ ಜಗವೇ ಕೂಡಲ ಸಂಗಮ. ಅದಕ್ಕೆ ಬ್ರಿಟಿಷರು ಹಲವಾರು ಸಾಹಿತಿಗಳು ಬಸವೇಶ್ವರರ ಬಗ್ಗೆ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದ್ರೆ, ಇಂಗ್ಲಿಷ್ ಅಲ್ಲಿ ಬಹಳ ದೊಡ್ಡದಾಗಿ ಬರೆದಿದ್ದಾರೆ ಬಸವಣ್ಣವ್ರ ಬಗ್ಗೆ. Dignity of labour, equality, justice, democratic movement, ಅದ್ಭುತವಾದ ಕಲ್ಪನೆ ಬಸವಣ್ಣನ ಕಲ್ಪನೆ. ಅಂತಹ ಬಸವ ಬೀಜ ನಾವು ಮನೆ ಮನೆಗೆ ಬಿತ್ತಿದ್ರೆ, ಅಂಬೇಡ್ಕರ್ ಬೀಜವನ್ನ ಮನೆ ಮನೆಗೆ ಬಿತ್ತಿದ್ರೆ ಹಿಂದುತ್ವದ ಬೀಜ ನಾಶ ಆಗೇ ಆಗುತ್ತೆ. ಆ ಹಿಂದುತ್ವದ ಬೀಜವನ್ನ ಬಿತ್ತಲಿಕ್ಕೆ ಬಂಧುತ್ವದ ಬೀಜವನ್ನ ತಕೊಂಡು ವಿಜಯಾನಂದ ಕಾಶ್ಯಪ ಹೊರಟಿದ್ದಾರೆ. ಹೋಗ್ಬೇಕೋ ಬೇಡೋ ಹೇಳ್ರಪ್ಪ?
ಹೋಗ್ಬೇಕು. ನಮ್ಮವ್ರು ಹೆಂಗೆ ಅಂದ್ರೆ, ಸನ್ಮಾನ್ಯ ಅಧ್ಯಕ್ಷರೇ, ಒಬ್ಬ PhD ಮಾಡ್ತಿದ್ದ. PhD subject ಯಾವುದು ಒಂದು ಅಂದ್ರೆ ದೇವ್ರಿಲ್ಲ ಅಂತ. ಅವನ ಸಬ್ಜೆಕ್ಟ್ ಯಾವುದು? ದೇವರೇ ಇಲ್ಲ ಅಂತ. ದೇವರೇ ಇಲ್ಲ ಅಂತ PhD ಮಾಡಿ ಏನ್ ಮಾಡ್ದ ಅವನು? 370 ಪೇಜು ದಾಖಲೆ ಸಮೇತ ಬರತ್ತಾನ ದೇವರಿಲ್ಲ. ಬರೆದ್ಬಿಟ್ಟು ಸಬ್ಮಿಷನ್ ಮಾಡ್ಬೇಕಲ್ಲ, ಸಬ್ಮಿಟ್ ಮಾಡಕ್ ಹೋದ್ರೆ ಅವ ಗೈಡ್ ಇದ್ನಲ್ಲ, ಅವನು ಪಕ್ಕಾ ದೇವ್ರು ನಂಬತಕ್ಕಂಥವ್ನು. ಏ ನನ್ನ ಮಗ ದೇವ್ರಿಲ್ಲ ಅಂತ ಇಷ್ಟೊಂದು ಡಾಕ್ಯುಮೆಂಟ್ಸ್ ಇಟ್ಕೊಂಡ್ ಬಂದಲ್ಲ, ತಡ್ರಲ್ಲೇ ಮುಂದೆ ಕೊಡ್ಬೇಡಿ ಒಂದು ಅವಾರ್ಡ್ ಅಂತ. ಒಂದ್ 2-3 ವರ್ಷ ಆದ್ಮೇಲೆ ಇವ್ನಿಗೆ ಇನ್ನೂ ಅವಾರ್ಡ್ ಸಿಕ್ಕಿಲ್ಲ. ಯಾರೋ ಒಬ್ಬ ಗೋಪಿನಾಥ್ ಅಂತ ಬಂದ್ಬಿಟ್ರು, ಒಳ್ಳೆ ಫಸ್ಟ್ ಕ್ಲಾಸ್ ವಿಚಾರವನ್ನು ನೋಡಿದ್ರು, ದಾಖಲೆ ಸಮೇತ ಇಷ್ಟೊಂದು ಚೆನ್ನಾಗಿ ಬರೋದಲ್ಲಪ್ಪ, ಏ ಕೊಡ್ರೆ ಅಂತ ಹೇಳಿ ಕೊಟ್ಬಿಟ್ರಿ ಇವನಿಗೆ. ಹೊರಗಡೆ ಬಂದ್ ಫ್ರೆಂಡ್ಸ್ ಎಲ್ಲ ಕೇಳ್ತಂತ, ಏನೋ 8 ವರ್ಷದಿಂದ ನಿನಗೆ ಅವಾರ್ಡ್ ಆಗಿರ್ಲಿಲ್ಲ, ಹೆಂಗ ಈಗ ಆಯ್ತು ಅಂದ್ರೆ ಅವ ಏನ್ ಹೇಳ್ತಾನೆ, ಅಯ್ಯೋ ದೇವ್ರ ಕೃಪೆಯಿಂದ ಆಯ್ತು ಅಂತ. ಅವನ ಸಬ್ಜೆಕ್ಟ್ ಯಾವುದು? ಅವನ್ ಬಾಯಲ್ಲಿ ಯಾವ್ದು ಬರ್ತದೆ? ಹಿಂಗೆ ಹಿಂದುತ್ವದ ಬೀಜ, ಹಿಂದುತ್ವದ ವಿಷ ಬೀಜ ಇದೆಯಲ್ಲ, ಅದು ಇಂಜೆಕ್ಷನ್ ಆಗ್ಬಿಡುತ್ತೆ. ಅವನ ಸಬ್ಜೆಕ್ಟ್ ಯಾವುದು? ಅದೊಂದು ಬಾಯಿ ಬಂದದ್ದೇನು? ಇದು ವಿಷ ಬೀಜ. ಇದನ್ನ ಬಿತ್ತಬಾರ್ದು ಅನ್ನೋದಕ್ಕೋಸ್ಕರ ಬಸವಣ್ಣ ಅವತ್ತಿನ ಕಾಲಕ್ಕೆ ಏನಂದ್ರು? ವೇದಕ್ಕೆ ವೇದಕ್ಕೆ ಒರೆಯ ನಿಕ್ಕುವೆ, ಶಾಸ್ತ್ರಕ್ಕೆ ಶಾಸ್ತ್ರಕ್ಕೆ ನಿಗಳ ಬಾರಿಸುವೆ, ತರ್ಕದ ಬೆನ್ನ ಬಾರಿಸುವೆ. ಏನ್ರಿ ಮಾತದು? ಎಂತ ಮಾತದು? ಸಾಮಾನ್ಯವಾದ ಮಾತೇನ್ರಿ? ವೇದ ವಾದಿಸಲರಿಯಿತು, ಪುರಾಣ ಪೂರೈಸದೆ ಕೆಟ್ಟಿತು. ಬಸವಣ್ಣ ಹೇಳುದು, ವೇದ ವಾದಿಸಲರಿಯಿತು, ಪುರಾಣ ಪೂರೈಸದೆ ಕೆಟ್ಟಿತು. ಹಿರಿಯರು ತಮ್ಮನ್ನು ತಾವರಿಯಲ್ಲೇ ಕೆಟ್ಟರು, ಇನ್ನು ನಿನ್ನಂತರಂಗ ನಾನೆತ್ತಬಲ್ಲೆ ಕೂಡಲ ಸಂಗಮ. ಏನ್ ಬಸವಣ್ಣವರ ವಚನಗಳು, ಏನ್ ಬಸವಣ್ಣನ ವಚನಗಳು! ಅದಕ್ಕೆ ಬಸವಣ್ಣ ವಿಶ್ವಗುರು ಆಗ್ಲಿಕ್ಕೆ ಯಾವುದೇ ಸಂಶಯ ಇಲ್ಲ. ವಿಶ್ವಗುರು ಆಗ್ಲಿಕ್ಕೆ ಬಿಡತಕ್ಕಂಥವ್ರು ಯಾರಂದ್ರೆ ಈ ಹಿಂದುತ್ವವಾದಿಗಳು. ಇವರು ಬಸವಣ್ಣನನ್ನ ವಿಶ್ವಗುರು ಆಗ್ಲಿಕ್ಕೆ ಬಿಡ್ತಿಲ್ಲ. ಯಾಕೆ ಅಂದ್ರೆ ಬಸವಣ್ಣ ಅಂದ್ರೆ ಅವ್ರಿಗೆ ಒಂಥರ ಅಲರ್ಜಿ. ಏನಪ್ಪ ಬಸವಣ್ಣ ಅಂದ ತಕ್ಷಣ ಏ ಅವನು ಒಲೆ ಮಾದಿಗನ್ನೆಲ್ಲರನ್ನು ಒಂದು ಮಾಡಿಬಿಟ್ಟ, ಎಲ್ಲರನ್ನು ಒಂದು ಮಾಡಿಬಿಟ್ಟ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಜಾರಿಗೆ ತಂದು ಅನುಭವ ಮಂಟಪವನ್ನು ಕಟ್ಟಿ ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಈ ಇಡೀ ಸಮತಾ ಭೂಮಿಯನ್ನ ಕೂಡಲ ಸಂಗಮ ಮತ್ತು ಬಸವ ಕಲ್ಯಾಣದಲ್ಲಿ ಇಡೀ ವಿಶ್ವವೇ ಈ ಕಡೆ ನೋಡ್ತಕ್ಕಂತಹ ಪಾರ್ಲಿಮೆಂಟ್ ಅನ್ನ ಕಟ್ಟಿ ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂತಹ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಸಂವಿಧಾನ ಏನ್ ಹೇಳ್ತಾರೆ ಬಾಬಾ ಸಾಹೇಬ್ರ ಸಂವಿಧಾನ, ಆ ಸಂವಿಧಾನವನ್ನ ಅವತ್ತಿನ ಕಾಲಘಟ್ಟದಲ್ಲೇನೆ ನೀವು ಒಂದು ಲೈನ್ ಅನ್ನ ವಿಧಾನಸೌಧಕ್ಕೆ ಬರೀರಿ. ನಾನು ಹೇಳಿದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ನೀವೇನು ಮಾಡಬೇಡಿ, ಆ ಸರ್ಕಾರಿ ಕೆಲಸ ಎಂತದೇನೋ ಬರ್ದಾರಲ್ಲ ಅಲ್ಲಿ, ಏನಂತ ಬರ್ದವ್ರೆ ಅದನ್ನ ತೆಗೆದು ಬಿಡಿ, ಒಂದು ಬಸವಣ್ಣನ ಒಂದು ವಚನ ಒಂದು ಲೈನ್ ಸೇರಿಸ್ಬಿಡಿ. ಏನದು? ಅನ್ಯರಿಗೆ ಅಸಹ್ಯ ಪಡಬೇಡ ಅಷ್ಟೇ. ಅನ್ಯರಿಗೆ ಅಸಹ್ಯ, ನೋ ಅಟ್ರಾಸಿಟಿ, ಮುಗಿತಲ್ರಿ. ಏನ್ ಅದ್ಭುತ ವಾಕ್ಯ ಬಸವಣ್ಣನ ವಾಕ್ಯ, ಎಂತ ಮಾತು ಬರೆದಿದ್ದಾರೆ. ಬಸವಣ್ಣನ ಸಾಂಸ್ಕೃತಿಕ ನಾಯಕ ಅಂತ ಯಾಕೆ ಕರೆದ್ರಪ್ಪ ಕರ್ನಾಟಕ ಸರ್ಕಾರ ಅಂದ್ರೆ, ಬಸವಣ್ಣ ಸಾಂಸ್ಕೃತಿಕ ನಾಯಕ ಯಾಕೆ ಅಂದ್ರೆ, ಬಸವಣ್ಣ ಕೆಳಸ್ತರದ ಕೆಳವರ್ಗದವರಿಂದ ಹಿಡಿದು ಎಲ್ಲರನ್ನೂ ಅಪ್ಪಿಕೊಂಡು ಎಲ್ಲರನ್ನೂ ಒಪ್ಪಿಕೊಂಡಂತ ಮಹಾಪುರುಷ ಯಾರು ಅಂದ್ರೆ ಅದು ಬಸವೇಶ್ವರರು. ಅದಕ್ಕೆ ಅವರು ಸಾಂಸ್ಕೃತಿಕ ನಾಯಕರು. ಎಲ್ಲಾ ಕ್ಷೇತ್ರದಲ್ಲೂ ಬಸವಣ್ಣನವರು ಸಮಾನತೆ ಸೋದರತೆಯನ್ನು ಕೊಟ್ಟಂತವರು. ಅವ್ರು ಯಾವತ್ತೂ ನಾನು ಮೇಲು ಅಂತ ಹೇಳಲೇ ಇಲ್ಲ. ಅವ್ರು ಯಾವತ್ತೂ ತನ್ನ ಮನಸ್ಸಿನಲ್ಲಿ ಹೇಳ್ತಾರೆ ಅವರು, ಕೂಡಲ ಸಂಗನ ಶರಣರ ಕಣ್ಣು ಲಿಂಗವೆಂದೇ ನಂಬು ಮನವೇ, ಲಿಂಗವೆಂದೇ ನಂಬು. ಮಾದಾರನೆಂಬನೆ ಚೆನ್ನಯ್ಯನ, ಡೋಹಾರನೆಂಬನೆ ಕಕ್ಕಯ್ಯನ, ಕುಮಾರನೆಂಬನೆ ಗುಂಡಯ್ಯನ, ನಾನು ಆರುವನೆಂದರೆ ಕೂಡಲ ಸಂಗಮನಗುವ. ಏನ್ರಿ ಮಾತದು? ಅದಕ್ಕೆ ಬಸವಣ್ಣನ ಭೂಮಿ, ಕರ್ಮಭೂಮಿಯಿಂದ ಬಸವ ಭೀಮ ಸಂಗಮ ಹೊರಟ್ರೆ ರಾಜ್ಯದ ದಿಕ್ಕೆ ಬದಲಾಗುತ್ತೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಅಂತ ದಿಕ್ಕನ್ನು ಬದಲು ಮಾಡ್ತಕ್ಕಂಥ ಕೆಲಸ ವಿಜಯಾನಂದ ಕಾಸಪ್ಪ ಅವರು ಧೈರ್ಯವಾಗಿ ಮಾಡ್ತಾರೆ. ಯಾಕೆಂದ್ರೆ ಅವ್ರು ಯಾರಿಗೂ ಏನು ಎಂತಂದ್ರೆ ಹೇಳ್ತಾರಲ್ಲ, ಯಾವುದೇ ಮುಲಾಜಿಲ್ವಲ್ಲ, ಸತ್ಯ ಹೇಳಲಿಕ್ಕೆ ಏನಿದೆ. ಈ ಜ್ಞಾನ ಪ್ರಕಾಶ್ ಸ್ವಾಮಿ ಮಾತಾಡ್ತಾರೆ, ಬಿಡ್ರಿ ಮಾತಾಡ್ತೀವಿ, ಯಾಕೆ ಸತ್ಯ ಹೇಳ್ತೀವ್ರಿ ನಾವು, ಭಯ ಅಂತದು. ಕೊಂದವರು ಉಳಿವರೆ ಕೂಡಲ ಸಂಗಮ ದೇವ. ಶೂಟ್ ಮಾಡ್ಬೋದು ಅಷ್ಟೇ ನೀವು. ಅದು ಇತಿಹಾಸದ ದಾಖಲೆ ಆಗಿದೆಯಲ್ಲ. ಬುದ್ಧನ್ ನೋಡ್ಸಿದ್ರಿ, ಬಸವಣ್ಣನ್ ಮುಗಿಸಿದ್ರಿ, ಅಂಬೇಡ್ಕರ್ಗೆ ವಿಷ ಹಾಕ್ಸಿದ್ರಿ. ಅಂಬೇಡ್ಕರ್ಗೆ 13 ಸಾರಿ, ಎಷ್ಟು ಸರಿ? 13 ಸರಿ ಪ್ರಯತ್ನ ಪಟ್ಟಿದ್ದು ಕೊಲೆ ಮಾಡ್ಲಿಕ್ಕೆ. ಶಿವಾಜಿ ಪಾರ್ಕ್ ಅಲ್ಲಿ ಮಚ್ಚು ಬೀಸಿದ ತಕ್ಷಣ ಅಂಬೇಡ್ಕರ್ ಕತ್ತೆ ಹೋಗ್ಬೇಕಾಗಿತ್ತು, ಡ್ರೈವರ್ ಕೈ ಕೊಟ್ಟ ಕೈಯ ಹೊಟ್ಟೆ.
ಇವ್ರು ಸುಮ್ಮನೆ ಇರಲ್ಲ, ಇವರು ಯಾವ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಅದಕ್ಕೆ ಬಸವಣ್ಣನ ವಾದಿಗಳು ಹೆಂಗಿರ್ಬೇಕಪ್ಪ ಅಂತಂದ್ರೆ, ಬಸವಣ್ಣನವರು ಹೆಂಗಿರ್ಬೇಕು? ಅಂಜದಿರು ಅಳುಕದಿರು ಮನವೇ, ಮರಣವೇ ಮಹಾನವಮಿ, ಶಿರಬಿದ್ದೊಡೆ ಶಿವಾರ್ಪಣೆವೆಂಬೆ ಅಂತಕ್ಕಂಥದ್ದು. ಶಿರಬಿದ್ದೊಡೆ, ಶಿರಬಿದ್ದೊಡೆ ಶಿವಾರ್ಪಣೆವೆಂಬೆ. ಇದಕ್ಕಾರ ಅಂಜುವರು, ಇದಕ್ಕಾರ ಅಳುಕುವರು. ಯಾರು ಶರಣರು ಯಾವುದಕ್ಕೂ ಅಂಜಂಗಿಲ್ಲ ಅಂತಕ್ಕಂಥ ವಿಚಾರವನ್ನ ಈ ಒಂದು ವೇದಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ನಮ್ಮ ವಿಜಯಾನಂದ ಕಾಶಪ್ಪ ಅವರ ಅಧ್ಯಕ್ಷತೆಯಲ್ಲಿ ಪರಶುರಾಮ್ ಮಹಾರಾಜರವರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ದಯಮಾಡಿ ನೀವು ಜೈ ಬಸವ, ಜೈ ಜೈ ಬಸವ, ಜೈ ಭೀಮ್, ಜೈ ಜೈ ಭೀಮ್ ಅಂತಕ್ಕಂಥವ್ರು ನೀವು ಅಸಲಿನ, ನೀವು ನಕಲಿನ ಅಂತಕ್ಕಂಥದ್ದನ್ನ ಪರೀಕ್ಷೆ ಮಾಡಲೇಬೇಕು. ನೀವು ಸೀಸನ್ ಅನ್ನೋದು ಗೊತ್ತಾಗಬೇಕು ನಮ್ಗೆ. ಯಾಕೆ ಅಂದ್ರೆ ನೀವಿಲ್ಲಿ ಜೈ ಬಸವ, ಜೈ ಜೈ ಬಸವ ಅನ್ನೋದು, ಜೈ ಭೀಮ್, ಜೈ ಜೈ ಭೀಮ್ ಅನ್ನೋದು, ಅಲ್ಲೋಗಿ ಅದೇ ತೀರ್ಥ ಕೈಯೊಡ್ಡೋದು, ಅದೇ ಪಂಚಾಂಗದ ಹತ್ರ ಹೋಗಿ ಕೂತ್ಕೊಳ್ಳೋದು, ಅದೇ ಇವನ್ನ ಕರ್ಕೊಂಡ್ ಬಂದು ಮಂತ್ರ ಹೇಳ್ಸೋದು, ಅದೇ ಹೋಮ ಯಜ್ಞಗಳನ್ನ ಮಾಡಿಸೋದು. ಮಾಡಿದ್ರೆ ನೀವ್ಯಾರು? ನೀವ್ಯಾರು? ಯಾರು ನೀವು? ಅದರಿಂದ ಏನು ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅವ್ರು ಕೊಡ್ತಿರ್ತಕ್ಕಂಥದ್ದು ಏನು ಅಂತ ಗೊತ್ತಲ್ಲ ನಿಮ್ಗೆ, ಗೊತ್ತಿಲ್ಲ, ಗೊತ್ತೇ ಇಲ್ಲ ಪಾಪ. 80 ವರ್ಷ ದೇವೇಗೌಡರು ಪಾಪ ಕೈ ನಿಂತ್ಕೊಂಡು ಹಿಡ್ಕೊಂಡು ನಿಂತಿದ್ರು ಪಾಪ. ನಾನು ಎಲ್ಲ ಹೊರಗಡೆ ಇದ್ದೆ. ಅವನು ತೀರ್ಥ ಕೊಟ್ರೆ ಅವ್ರ ನಂಬಿಕೆ ಅದು, ಅವ್ರ ನಂಬಿಕೆನ ನಾನು ಪ್ರಶ್ನೆ ಮಾಡಲ್ಲ. ಆದ್ರೆ ಅವ್ನು ಹೇಳೋ ಮಂತ್ರ ಇದೆಯಲ್ಲ, ಇಮಂ ಗಂಗೆ ಚ ಗೋದಾವರಿ ಸಿಂಧು ಸರಸು ನರ್ಮದೆ ಲಕ್ಷ್ಮಿ ಅಪ್ರೋ. ಅಲ್ಲಿ ಕೊಡ್ತಾ ಇರೋ ನೀರು ಯಾವುದು? ಕಾರ್ಪೊರೇಷನ್, ಬಾವಿ, ನಲ್ಲಿ ನೀರು. ಹೇಳೋದು ಇಮಂ ಗಂಗೆ ಚ ಗೋದಾವರಿ. ಏನ್ ಇವ್ರ ಅಪ್ಪ ಹೋಗಿನ ತರ ಅಲ್ಲಿಂದ? ಇದು ಮೋಸ, ಇದು ಮೋಸ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಸಜ್ಜನಳಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆಯ ಗೈವೆ, ಸಮರತೆಯಿಂದ ನಿಮ್ಮ ಕೂಡುವೆ ಚನ್ನಮಲ್ಲಿಕಾರ್ಜುನ ದೇವ. ಇದೇ ಹಿಂಗಿದ್ದು ಸುಳ್ಳಿಲ್ವಲ್ಲ ಇಲ್ಲಿ, ಸುಳ್ಳೇ ಇಲ್ಲ. ಸಜ್ಜನಳಾಗಿ ಮಜ್ಜನ ಕೆರವೆ, ಲಿಂಗವನ್ನ ಕೈಲಿಡ್ಕೊಂಡು ಸಜ್ಜನಳಾಗಿ ಮಜ್ಜನ ಕೆರವೆ, ಶಾಂತಳಾಗಿ ಪೂಜೆ ಗೈವೆ, ಸಮರತೆಯಿಂದ ನಿಮ್ಮ ಕೂಡುವೆ. ಏನ್ ಎಂತ ಮಾತುಗಳು! ಅದು ಬಿಟ್ಬಿಟ್ಟು ನೀವ್ ಹೇಳೋದೇನು? ಸದ್ಯೋಜಾತಸ್ಯ ವಾಮದೇವ. ಎಲ್ಲಿದ್ರು ಇವರೆಲ್ಲ?
ಎಲ್ಲಿದ್ದರೆ ಸದ್ಯೋ ಜಾತಸ್ಯ ವಾಮದೇವ ಅಘೋರ ಈಶಾನ ತತ್ಪುರುಷ ಅಕಾರಸ್ಯ ಬ್ರಹ್ಮ ಉಕಾರಸ್ಯ ವಿಷ್ಣು ಶಿಕಾರಸ್ಯ. ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ಎಷ್ಟು ಜನ ಪೂಜೆ ಮಾಡ್ತೀರಿ ಹೇಳಿ? ಕೈ ಎತ್ತಿ, ಕೈ ಎತ್ತಿ. ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದಲ್ಲಿ ಕತ್ತೆಗಳಾಗಿ ಹುಟ್ಟಿದರು. ಮಣ್ಣ ದೇವರ ಪೂಜೆ ಮಾಡಿ ಮಾನೆಗೆಟ್ಟಿ ಹೋದರು. ಒಂದ ದೇವರ ಪೂಜೆ ಮಾಡಿ ವನಸುಗೆಟ್ಟಿ ಹೋದರು. ದೇವರನ್ನು ಪೂಜಿಸಿ ಸ್ವರ್ಗಕ್ಕೆ ಹೋದನೆಂಬುವನ್ನು ಕರೆತಂದು ಕುಂಬಾರ ಗುಂಡೆಯ ಮನೆ ಕರಿಕತ್ತೆ ತಂದು ಮಾದಾರ ಚೆನ್ನಯ್ಯನ ಮನೆಯ 12 ಜೊತೆ ಆದ ಎಕ್ಕಡದಲ್ಲಿ ಶುದ್ಧವಾಗಿ ಹೊಡೆಯಂತ ಅಂಬಿಗರ ಚೌಡಯ್ಯ ಅಂತ. 12 ಜೊತೆ ಎಕ್ಕಡದಲ್ಲಿ ಹೊಡಿಬೇಕಂತ, ಒಂದ್ ಜೊತೆ ಅಲ್ಲ. ಅದು ಯಾಕಂತ ಹೇಳಿದ್ರು ಅಂದ್ರೆ ವಾಸ್ತವವಾದಿಗಳು, ನಿಮ್ಮಂಗೆ ನಕಲಿ ಅಲ್ಲ, ಅಸಲಿವಾದಿಗಳವರು, ಅಸಲಿ. ಅದಕ್ಕೆ ಅಂಬೇಡ್ಕರ್ ಸಂವಿಧಾನವನ್ನ ಬರೆದಂತ ಸಂದರ್ಭದಲ್ಲಿ, ಡ್ರಾಫ್ಟಿಂಗ್ ಎಲ್ಲ ಆದಂತ ಸಂದರ್ಭದಲ್ಲಿ ಅವರು ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಹೇಳ್ತಿದ್ರಂತೆ ಸಂವಿಧಾನ ಸಭೆಯಲ್ಲಿ ನಿಂತ್ಕೊಂಡು, ಯಾವುದೇ ಪ್ರಶ್ನೆ ಕೇಳಿ. ಆಮೇಲೆ ನಿಂತು ಡಾಕ್ಯುಮೆಂಟ್ ಹೇಳ್ತಿದ್ರಂತ ಅವ್ರು. ಈಚೆ ಬಂದ್ಮೇಲೆ ಪೇಪರ್ನವರು, ಏನ್ರಿ ಅಂಬೇಡ್ಕರ್ 3600 ಪ್ರಶ್ನೆಗಳು ಕೇಳಿದ್ರೆ ದಾಖಲೆ ಸಮೇತ ಉತ್ತರ ಕೊಡ್ತೀರಲ್ವೇ, ನೀವ್ ಯಾರು ಅಂತ ಕೇಳಿದಾಗ ಬಾಬಾ ಸಾಹೇಬ್ ಹೇಳ್ತಾರೆ, ಎಸ್, 3600 ಏನ್ರಿ, 36,000 ಕೇಳಿದ್ರೆ ಹೇಳ್ತೀನಿ. ಯಾಕೆಂದ್ರೆ ನಾನು ಈ ದೇಶವನ್ನ ಕಟ್ಟಿ ಆಳದಂತ ನಾಗ ವಂಶಸ್ಥ, ಇದಕ್ಕೆ ನಾಗ ವಂಶಸ್ಥರು ನಾವು, ಈ ದೇಶವನ್ನ ಆಳದಂತವ್ರು ಅಂತೇಳಿ ಹೆಮ್ಮೆ ಹೇಳ್ಕೊಳ್ತಾರೆ ಅಂಬೇಡ್ಕರ್. ಹಾಗೆ ನಾವು ಲಿಂಗಾಯತರಾದಿಯಾಗಿ, ಲಿಂಗಾಯತನ ಎಲ್ಲಿ ಸೇರಿಸಿರೋದು ಅವರು? ಎಲ್ಲಿ ಸೇರಿಸ್ಕೊಂಡವ್ರು? ಬ್ರಾಹ್ಮಣರ ಪಟ್ಟಿಲ್ಲ ಅದ, ವೈಶ್ಯರ ಪಟ್ಟಿಲಿ, ಕ್ಷತ್ರಿಯರ ಪಟ್ಟಿಲಿ, ಲಿಂಗಾಯತನ ಎಲ್ಲಿ ತಂದು ಸೇರಿಸಿರೋದು? ನೀವ್ ಇಲ್ಲೇ ಇರ್ಬೇಕು. ಅವ್ರನ್ನ ಒಳಗ್ ಬಿಡಲ್ಲ. ಅದಕ್ಕೆ ಬಸವಣ್ಣವರಂದ್ರು, ಸಣ್ಣ ಹುಡುಗ, ಇದೇ ಕೂಡಲ ಸಂಗಮ ಸನ್ನಿಧಿಯೊಳಗೆ ನಡೆದಂಥದ್ದು. ಅವರ ತಾಯಿ ಮಾದಲಾಂಬಿಕೆ ಹಣ್ಣು ಕಾಯಿ ನೈವೇದ್ಯ ಕೊಟ್ಟು ಬಾ ಅಂತ ಹೇಳಿ ಸಂಗಮನಾಥನ ಕಳಿಸ್ತಾರೆ. ಸಣ್ಣ ಬಾಲಕ ಬಸವಣ್ಣ, ಅಸ್ಪೃಶ್ಯರ ಹುಡುಗ, ದನ ಎಮ್ಮೆ ಕಾಯ್ತದಂತ ಹುಡುಗ ನೋಡಿ ಓಡೋಗ್ತಾನೆ ಬಸವಣ್ಣ. ಇವನ್ ನೋಡ್ಬಿಟ್ಟು ಅವ್ನು ನೋಡ್ತಾ ಇರ್ತಾನೆ ಅಸ್ಪೃಶ್ಯ, ಅಯ್ಯೋ ಅಯ್ಯೋ, ನೀ ಬರ್ಬೇಡಪ್ಪ, ನನ್ನ ಹತ್ರ ಬರ್ಬೇಡ, ನನ್ನ ಹತ್ರ ಬರ್ಬೇಡ. ಬಸವಣ್ಣ ಏನೇ ಯಾಕೆ ಬರ್ಬೇಡ ನನ್ನ ಹತ್ರ? ಇವನು ಓಡೋಗ್ತಾನೆ, ತಬ್ಕೊಳ್ತಾನೆ ಹೋಗಿ. ಏ ನೀವು ನಮ್ ಮುಟ್ಟಬಾರ್ದು ಅಂತ ನಾವು ಎಮ್ಮೆ ಕಾಯಿನ ಅಸ್ಪೃಶ್ಯ. ಏ ಥು, ನೀನು ಮನುಷ್ಯ, ನಾನು ಮನುಷ್ಯ, ಕೂತ್ಕೋ ಅಂತೇಳಿ ಹಣ್ಣು ಕಾಯಿ ಎಲ್ಲವನ್ನ ಕೆಚ್ಚಿ ಅವನು ತಿಂದು ಅವನಿಗೂ ತಿನ್ನಿಸಿ ಖಾಲಿ ಪುಟ್ಟಿ ಹಿಡ್ಕೊಂಡು ಮನೆಗೆ ಬರ್ತಾನೆ.
ಅವ್ರ ತಾಯಿ ಕೇಳ್ತಾಳೆ ಮಾದಲಮ್ಮಿಗೆ, ಬಸವ ಎಲ್ಲೋ ನೈವೇದ್ಯ ಎಲ್ಲೋ ಕೊಟ್ಟದ್ದು ಎಡೆ ಮಾಡಬಾರ್ದಲ್ಲ, ಎಲ್ಲೋ ನೈವೇದ್ಯ? ಅಯ್ಯೋ ಅಯ್ಯೋ ಅಮ್ಮ, ಇವತ್ತು ಕೂಡಲ ಸಂಗಮನೇ ತಿನ್ಕೊಂಡ್ಬಿಟ್ಟ ಅಂತ ಬಸವಣ್ಣ ಅಂತಾರೆ. ಆಗ ಅವಳ ಗಾಬರಿಯಾಗಿ, ಅಲ್ಲಪ್ಪ ಇಷ್ಟು ವರ್ಷ ನಾನು ನೈವೇದ್ಯ ಮಾಡ್ಕೊ ವಾಪಸ್ ತರ್ತಿದ್ದೆ, ಈಗ ಖಾಲಿ ಬಂದಿದ್ದಲ್ಲ, ಸುಳ್ಳು ಹೇಳ್ತಾ ಇದೆಯಾ ನೀನು ಅಂತ ಹಿಡ್ಕೊಳ್ತಾಳೆ. ಆಗ ಬಸವಣ್ಣ ಹೇಳ್ತಾನೆ, ಬಾಲಕ ಅಮ್ಮ ತಿನ್ನಲಾರದೆ ಇರ್ತಕ್ಕಂತ ಆ ಲಿಂಗಕ್ಕೆ ಯಾಕಮ್ಮ ನೈವೇದ್ಯ ಕೊಡ್ತೇವೆ? ಒಬ್ಬ ನಿಜವಾದ ಹಸುವಿಂದ ಬಳಲಿರ್ತಕ್ಕಂಥ ಸಾಕ್ಷಾತ್ ಕೂಡಲ ಸಂಗಮ ದೇವ ಅವನು ಹೊರಗಡೆ ಇದ್ದ ಅಮ್ಮ, ಅವನಿಗೆ ತಿನ್ನಿಸಿ ನಾನು ತಿಂದು ಬಂದೆ ಅಂತ ಹೇಳಿದಾಗ ಅವಳಿಗೆ ಪರಿವರ್ತನೆ ಆಗ್ತದೆ ಮಾದಲ್ಲ. ಎಂಥ ಪ್ರಖರ ಚಿಂತಕ ಬಸವಣ್ಣ, ಎಂಥ ಪ್ರಖರ ಜ್ಞಾನಿ ಬಸವಣ್ಣ. ಬಸವಣ್ಣ ನೆನೆಸ್ಕೊಂಡ್ರೆ ಕಣ್ಣೀರು ಬರ್ತಾವ ನಾವು, ಅವ್ರು ನೆನೆಸ್ಕೊಂಡ್ರೆ ಕಣ್ಣೀರು ಬರ್ತಾವ. ಕಿರೀಟ ತೆಗೆದದ್ದು ಯಾರಿಗೋಸ್ಕರ? ಮಂತ್ರಿ ಪದವಿ ಬಿಟ್ಟದ್ದು ಯಾರಿಗೋಸ್ಕರ? ಯಾರಿಗೋಸ್ಕರ? ಶೋಷಿತ ಸಮುದಾಯಕ್ಕೋಸ್ಕರ, ದುಡಿಯುವ ವರ್ಗಕ್ಕೋಸ್ಕರ, ರೈತ ವರ್ಗಕ್ಕೋಸ್ಕರ, ಕಾರ್ಮಿಕ ವರ್ಗಕ್ಕೋಸ್ಕರ, ಹಿಂದುಳಿದ ಜನಾಂಗ ಏನಿದೆ ಅವ್ರಿಗೋಸ್ಕರವಾಗಿ ತನ್ನ ಮಂತ್ರಿ ಪದವಿಯನ್ನು ತ್ಯಾಗ ಮಾಡ್ಕೊಡ್ತಾನೆ ಬಸವಣ್ಣ. ಇಂಥ ಬಸವೇಶ್ವರರ ಭೂಮಿಯಲ್ಲಿ ಬಸವ ಭೀಮ ಸಂಗಮ ಬೀಜ ಬಿತ್ತೋದಿದೆಯಲ್ಲ, ಇದು ಗಟ್ಟಿ ಬೀಜ ಅಂತ ನಾನು ಅನ್ಕೊಂಡಿದ್ದೇನೆ. ಇದು ಬಹಳ ಗಟ್ಟಿ ಬೀಜ. ಈ ಬೀಜ ಯಾವತ್ತೂ ಸಾಯಲ್ಲ. ಯಾಕೆಂದ್ರೆ ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರೋದು ಎಂದೆಂದು ಎಂದೆಂದು. ನೀವ್ ಹೇಳ್ಬೇಕು, ಬಸವಣ್ಣ ಬಿತ್ತಿದ ಬೀಜಗಳು ನಾವು, ನಮಗಿರೋದು ಎಂದೆಂದು ಸಾವು.